ಫ್ರೆಂಡ್ಸ್, ಈ ವಿಡಿಯೋ ನೋಡೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ ನೇಮ್ ಬಂದು Divya Gowda YouTube channel ಅಂತ. ಸೊ ಪ್ಲೀಸ್ ನನ್ನ ಚಾನಲ್ನ.
Hi, hello, welcome back to Divya Gowda YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಿ, ಸೂಪರಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಬಂದು ಮಲ್ಲಿಗೆ ಹೂವು ಹೇಗೆ ಕಟ್ಟೋದು ಅಂತ ತಿಳಿಸ್ಕೊಡ್ತೀವಿ. ಸೊ ನೋಡಿ, ಇವಾಗ ಒಂದು ದಾರ ಎತ್ಕೊಂಡು ನಾವು ಈ ಥರ ಒಂದು ಪನ್ನೀರ್ ಸೊಪ್ಪು ಈ ಸೈಡ್ ಆ ಸೈಡ್ ಒಂದು ಸ್ವಲ್ಪ ಈ ಥರ ಎತ್ಕೊಂಡು ಕನಕಾಂಬ್ರ ಎರಡು ಸೈಡ್ ಒಂದೊಂದು ಇಟ್ಕೊಂಡು ನೋಡಿ, ಈ ಥರ ಕೆಳಗಡೆಯಿಂದ ಮೇಲುಗಡೆ ಹಿಂಗೆ ಒಂದು ರೌಂಡ್ ಸುತ್ಕೊಂಡು ಈ ಥರ ಗಂಟು ಹಾಕ್ಕೋಬೇಕು. ಇನ್ನೊಂದು ಸರಿ ಬೇಕಾದರೆ ನೀವು ಗಂಟು ಹಾಕ್ಕೊಳ್ಳಿ, ಯಾಕಂದರೆ ಲಾಕ್ ಆಗುತ್ತೆ. ಸೊ ಇವಾಗ ಎರಡು ಹೂವು ಹಿಂಗೆ ಇಟ್ಕೊಂಡು ನೋಡ್ತಾ ಇರ್ಬೋದು, ಮಲ್ಲಿಗೆ ಹೂವು ಹಿಂಗೆ ಎತ್ಕೊಂಡು ಈ ಥರ ಹಾಕ್ಕೋಬೇಕು. ನೋಡಿ, ಈ ಥರ ಎರಡು ಹೂವು ಇಟ್ಕೊಂಡು ಈ ಥರ ಕೆಳಗಡೆ ಇಟ್ಕೊಂಡು ನೋಡಿ ದಾರ ಹಿಂಗೆ ಇಟ್ಕೊಂಡು ಹಿಂಗೆ ಮಾಡ್ಕೊಬೇಕು. ನೋಡಿ, ದಾರನ ಹಿಂಗೆ ಎತ್ತು ಹಾಕ್ಕೊಂಡು ನೋಡಿ ಆ ಹೂವು ಸೆಂಟ್ರಲ್ಲಿ ಹಿಂಗೆ ಹಾಕ್ಕೊಂಡು ಸೊ ಇಲ್ಲಿಗೆ ಲಾಕ್ ಹಾಕ್ಕೊಳ್ಳುತ್ತೆ. ಮತ್ತು ಎರಡು ಹೂವು ಎತ್ಕೊಂಡು ಈ ಥರ ಎರಡು ಕ್ಲೀನಾಗಿ ಜೋಡಿಸ್ಕೊಂಡು ಕೆಳಗಡೆಯಿಂದ ಆಮೇಲೆ ಮೇಲೆ ಈ ಥರ ಎತ್ಕೊಂಡು ನೋಡಿ ಈ ಥರ ಕರೆಕ್ಟಾಗಿ ಗಂಟು ಹಾಕ್ಕೊಂಡು ಬಂದರೆ ನಿಮಗೆ ಹೂವು ಯಾವ ಥರ ಕಂಪ್ಲೀಟ್ ಆಗುತ್ತೆ ಅಂತ ತೋರಿಸ್ತೀನಿ. ನೋಡಿ, ಈ ಥರ ಒಂದೊಂದೇ ಇಟ್ಕೊಂಡು ಸ್ವಲ್ಪ ಟೈಟಾಗಿ ಎಳ್ಕೊಳ್ಳಿ. ಅಂದರೆ ನೀವು ಜಾಸ್ತಿ ಟೈಟಾಗಿ ಎಳ್ಕೊಳಕ್ಕೆ ಹೋದರೆ ದಾರನ ಕಟ್ಟಾಗ್ಬಿಡು, ಹೂವು ಕಟ್ಟಾಗ್ಬಿಡುತ್ತೆ. ಟೈಟಾಗಿ ಎಳ್ಕೊಬೇಡಿ. ಸೊ ಒಂದು ಮೀಡಿಯಮ್ ನಿಮ್ಗೆ ಯಾವ ಥರ ಓಕೆ ಅನಿಸುತ್ತೋ ಆ ಥರ ನೋಡಿ, ಆ ಥರ ಇಟ್ಕೊಂಡು ಅಲ್ಲಿ ಈ ಥರ ಇಟ್ಕೊಂಡು ಕೆಳಗಡೆಯಿಂದ ಒಂದು ದಾರ ಬಂದು ಮೇಲೆಗಡೆ ಈ ಥರ ಲಾಕ್ ಮಾಡ್ಕೋಬೇಕು. ಇದೇ ಪ್ರೊಸೀಜರಲ್ಲಿ ನೀವು ಮಾಡ್ಕೊತಾ ಬಂದರೆ ಸ್ವಲ್ಪ ಕಷ್ಟ ಆಗ್ಬೋದು, ಯಾಕಂದರೆ ಮಲ್ಲಿಗೆ ಹೂವು ಮೊಗ್ಗು ಸ್ವಲ್ಪ ಕಮ್ಮಿ ಚಿಕ್ಕದಾಗಿರುತ್ತೆ. ಸೊ ಅದನ್ನು ನಿಮ್ಮ ಕೈಯಲ್ಲಿ ಹಿಡ್ಕೊಳಕ್ಕೆ ಬರಲ್ಲ, ಅದಕ್ಕೆ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಬಂದ್ಬಿಡುತ್ತೆ. ನೋಡಿ, ಈ ಥರ ಹಾಕ್ಕೊಂಡು ಕಟ್ಕೊತಾ ಬಂದರೆ ಸ್ವಲ್ಪ ದೂರಕ್ಕೆ ಈಗ ಒಂದು 8-10 ಹೂವು ಆದಮೇಲೆ ಇವಾಗ ನೀವು ತಿರ್ಗಾ ಪನ್ನೀರ್ ಸೊಪ್ಪು ಹಾಕ್ಕೊಂಡು ಹೂವು ಕನಕಾಂಬರ ಹಾಕ್ಕೊಂಡು ಈ ಥರ ಗಂಟು ಹಾಕ್ಕೊತಾ ಬರ್ಬೇಕು ಈ ಥರ. ಸೊ ಅಲ್ಲೆಲ್ಲ ಕಲರ್ ಅಂತ ಹೇಳ್ತೀವಿ, ಇದನ್ನ ಕಲರ್ ಹಾಕ್ಕೊತಾ ಬಂದರೆ ಚೆನ್ನಾಗಿ ಕಾಣಿಸುತ್ತೆ. ನೋಡಿ,
ನೀವು ಹತ್ರನ ಹಾಕೊಬೋದು, ದೂರನ ಹಾಕೊಬೋದು.
ಈ ಥರ ಕಟ್ತಾ ಬರುತ್ತೆ. ಈ ಥರ ಕ್ಲೀನಾಗಿ ನಿಮಗೆ ನೋಡಿ ಈ ಥರ ಕಾಣಿಸುತ್ತೆ. ಕಾಣಿಸ್ತಿದ್ಯಾ?
ನೀನು ತೋರಿಸ್ತೀನಿ ಸ್ವಲ್ಪ.
ಸೊ ನೋಡಿ, ಇಷ್ಟುದ್ದ ಈ ಥರ ಬರುತ್ತೆ. ನಿಮ್ಗೆ ಬೇಕಾದರೆ ಇನ್ನೂ ಹತ್ರ, ಇವಾಗ ನಾವು ಇಷ್ಟು ಹತ್ತತ್ರ ಹಾಕ್ಕೊಂಡಿದ್ದೀವಿ, ನಿಮ್ಗೆ ಬೇಕಿದ್ರೆ ನೀವು ಇನ್ನೂ ಸ್ವಲ್ಪ ದೂರ ದೂರನೂ ಹಾಕ್ಕೊಬೋದು. ಈ ಪನ್ನೀರ್ ಸೊಪ್ಪು ಏನಿರುತ್ತೆ ಈ ಥರ ನಾವು ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿರ್ಬೇಕು, ಯಾಕಂದರೆ ಎರಡು ಸೈಡ್ ಡಿವೈಡ್ ಮಾಡ್ಕೋಬೇಕಲ್ಲ. ಸೊ ಈ ಥರ ಎರಡು ಸೈಡ್ ಈ ಥರ ಈ ಮಾರ್ಕ್ ಇರುತ್ತೆ ನೋಡಿ ಈ ಥರ ಹೂವದ್ರಲ್ಲಿ, ಆ ಎಲೆಯಲ್ಲಿ. ಸೊ ಅದನ್ನು ನಾವು ಕಟ್ ಮಾಡ್ಕೊಂಡು ಈ ಥರ ಜೋಡಿಸ್ಕೊಂತ ಅದನ್ನೇ ನಾವು ಹೂವಕ್ಕೆ ಕೋಸ್ಕೊಂತ ಬರ್ಕೊಂಬರ್ಬೇಕೀಗ. ನೋಡಿ, ಎರಡು ಹೂವು ಇಟ್ಕೊಳ್ಳೋದು, ಈ ಥರ ಕಟ್ಟೋದು ಅಷ್ಟೇ.
ಈ ಥರ ಮಾಡ್ತಾಯಿದ್ರೆ ನಿಮಗೆ ಗೊತ್ತಾಗೋಗುತ್ತೆ. ನೋಡಿ, ಹಿಡಿದು ತೋರಿಸ್ತೀವಿ ನೋಡಿ, ಈ ಥರ ಟೈಟಾಗಿ ಒತ್ತಾಗಿ ಬರುತ್ತೆ ಹೂವು. ನೋಡಿ, ನೋಡ್ತಿದ್ದೀರಾ, ಚೆನ್ನಾಗಿ ಕಾಣಿಸ್ತಿದೆಯಲ್ಲ. ಸೊ ಇದೇ ಥರ ನಾವು ಇವಾಗ ಹತ್ರ ಹತ್ರ ನಾವು ಹಾಕ್ಕೊತಿದ್ದೀರಿ ಪನ್ನೀರ್ ಸೊಪ್ಪು ಮತ್ತು ಕನಕಾಂಬ್ರ. ನಿಮಗೆ ಬೇಕಿದ್ರೆ ಇನ್ನೊಂದು ಸ್ವಲ್ಪ ನೀವು ಉದ್ದ ಬಿಟ್ಕೊಂಡು ಬೇಕಾದ್ರೆ ನಿಮಗೆ ದೂರನೂ ಹಾಕ್ಕೋಬೋದು. ಈ ಥರ ಹತ್ರ ಹತ್ರ ಹಾಕ್ಕೊಂಡ್ರೆ ನೋಡೋಕ್ಕೂ ಚೆನ್ನಾಗಿ ಕಾಣಿಸುತ್ತೆ, ಲುಕ್ಕಾಗೂ ಇರುತ್ತೆ. ಪನ್ನೀರ್ ಸೊಪ್ಪು ಸ್ಮೆಲ್ಲು ಘಮ ಘಮ ಅಂತ ಇರುತ್ತೆ. ಸೊ ಅದಕ್ಕೆ ನೀವು ಆ ಥರ ಮಾಡಿಕೊಂಡ್ರೆ ನಿಮಗಿನ್ನೂ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾವುದೇ ಥರ ವೀಡಿಯೋಸ್ ಬೇಕಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್, ನಾವು ವೀಡಿಯೋ ಮಾಡ್ತೀವಿ. ಇನ್ನೂ ಹೊಸ ಹೊಸ ವೀಡಿಯೋಸ್ನ ನಿಮಗೆ ಅಪ್ಡೇಟ್ ಮಾಡ್ತಾ ಇರ್ತೀವಿ ಫ್ರೆಂಡ್ಸ್. ನೋಡಿ, ಈ ಥರ ಪನ್ನೀರ್ ಸೊಪ್ಪು ಇಟ್ಕೊಂಡು ಈ ಥರ ಕನಕಾಂಬ್ರ ಎರಡು ಜೋಡಿಸ್ಕೊಂಡು ಸೊ ಈ ಥರ ಮಾಡ್ಕೊತಾ ಬಂದರೆ ನಿಮಗೆ ಹೂವು ಇದಾಗುತ್ತೆ. ಇದು ಕಟ್ಟಾಗೋಯ್ತು. ಅದಕ್ಕೆ ಹೇಳೋದು ಸ್ವಲ್ಪ ದಾರನ ಸ್ಮೂತಾಗಿ ಎಳ್ಕೊಳ್ಳಿ, ಜಾಸ್ತಿ ಟೈಟಾಗಿ ಎಳ್ಕೊಂಡ್ರೆ ದಾರನೂ ಕಟ್ಟಾಗ ಹೂವನೂ ಕಟ್ಟಾಗ್ಬಿಡುತ್ತೆ. ನೋಡಿ, ಆ ಥರ ಇಟ್ಕೊಂಡು ಫೋರ್ಸಾಗಿ ಎಳಿಬೇಡಿ, ಒಂದು ಸ್ವಲ್ಪ ಸ್ಮೂತಾಗಿ ಎಳ್ಕೊಂಡು ಲಾಕ್ ಮಾಡ್ಕೊಳ್ಳಿ ಸಾಕು. ನಿಮಗೆ ಬ್ಯಾಲೆನ್ಸ್ ಹೆಂಗೆ ಸಿಗುತ್ತೋ ಆ ಥರ ಮಾಡ್ಕೊಳ್ಳಿ. ಸೊ ಇದೇ ಪ್ರೊಸೀಜರಲ್ಲಿ ನೀವು ಮಾಡ್ಕೊತಾ ಬಂದರೆ ನಿಮಗೆ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇಷ್ಟೇ, ಇದೇನು ದೊಡ್ಡ ಇದೇನಿಲ್ಲ, ಈಸಿನೇ, ಈಸಿ ಮೆಥಡಾಗಿ ನಾವು ಹೇಳ್ಕೊಡ್ತಿದ್ದೀವಿ ಈ ಥರ ಅಂತ. ಸೊ ನೋಡಿ, ಈ ಥರ ಎರಡೆರಡು ಹೂವು ಇಟ್ಕೊಂಡು ಕಟ್ತಕ ಬಂದರೆ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಫ್ರೆಂಡ್ಸ್, ಈಗ ಈ ಥರ ಪನ್ನೀರ್ ಸೊಪ್ಪು ಈ ಥರ ಹಾಕ್ಕೊಂಬಂದರೆ ನೋಡಿ ಈ ಥರ ಕಾಣಿಸುತ್ತೆ, ನಿಮ್ಗೆ ಕಾಣಿಸ್ತಿದೆಯಾ ನೋಡಿ. ಇದೇ ಥರ ನೀವು ಕಟ್ಕೊತಾ ಬಂದರೆ ನಿಮ್ಗೆ ಈಸಿ ಆಗುತ್ತೆ ಫ್ರೆಂಡ್ಸ್. ನೋಡಿ ಈ ಥರ ಅಷ್ಟೇ, ಇನ್ನೇನು ದೊಡ್ಡ ಕೆಲಸ ಅಂತ ಏನಿಲ್ಲ. ಈ ಥರ ಕಟ್ಕೊಂಡು ಬಂದರೆ ಚೆನ್ನಾಗಿ ಕಾಣಿಸುತ್ತಿದೆಯಲ್ಲ ನೋಡಿ, ಯಾವ ಥರ ಚೆನ್ನಾಗಿ ಕಾಣಿಸುತ್ತೆ. ಇದು ಫುಲ್ ಆದಮೇಲೆ ಒಂದು ಕ್ಲಿಪ್ಪಿಂಗ್ ಹಾಕ್ತೀವಿ, ಫುಲ್ ಆದಮೇಲೆ ಒಂದು ವೀಡಿಯೋ ತೋರಿಸ್ತೀವಿ ಯಾವ ಥರ ಆಗಿರುತ್ತೆ ಅಂತ ನೋಡ್ತೀವಿ. ನೋಡಿ ಫ್ರೆಂಡ್ಸ್, ಈ ಥರ ಕಟ್ತಾ ಇದ್ರೆ ಈ ಥರ ಬರ್ತಾ ಇರುತ್ತೆ. ಈ ಥರ ನೋಡಿ, ಈ ಥರ ಕಾಣಿಸ್ತಾ ಇರುತ್ತೆ. ಏನು ಈ ಕಾಂಬಿನೇಷನ್ ಏನಂದರೆ ಕೇಸರಿ, ಬಿಳಿ, ಹಸಿರು, ಒಳ್ಳೆ ಬಾವುಟದ ಕಲರ್ ಥರ, ಯಾವ ಕಲರ್ ನೋಡಿ ಈ ಥರ ಮೂರು ಕಾಂಬಿನೇಷನ್ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಲುಕ್ಕಾಗಿರುತ್ತೆ, ನೋಡೋಕ್ಕೂ ಅಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ವೈಟು, ಗ್ರೀನು ಮತ್ತು ಆರೆಂಜ್ ಕಲರ್ ಮೂರು ಸೇರಿಸಿದ್ರೆ ಯಾವ ಥರ ನೋಡಿ ಹೆಂಗೆ ಕಾಣುತ್ತೆ. ಏನು ಇದು ಇವಾಗ ಮಳೆ ನೋಡಿ ಫ್ರೆಂಡ್ಸ್, ಇದ್ದಕ್ಕಿದ್ದಂಗೆ ಬರ್ತಾ ಇರುತ್ತೆ, ಇದ್ದಕ್ಕಿದ್ದಂಗೆ ನೀವು ಸ್ಟಾಪ್ ಆಗೋಗುತ್ತೆ. ಸಡನ್ನಾಗಿ ಬರುತ್ತೆ, ಸಡನ್ನಾಗಿ ಹೋಗುತ್ತೆ. ಆ ಸೌಂಡ್ ಬೇರೆ ಇವಾಗ ವೀಡಿಯೋದಲ್ಲಿ ಕೇಳಿಸ್ತಿರುತ್ತೆ ಏನೋ ಗೊತ್ತಿಲ್ಲ. ಸೊ ನೋಡಿ, ಆ ಥರ ಕಟ್ತಾ ಬಂದರೆ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ, ಲುಕ್ಕಾಗೂ ಇರುತ್ತೆ. ಸ್ಮೆಲ್ ಅಂತೂ ಸೂಪರಾಗಿರುತ್ತೆ ಫ್ರೆಂಡ್ಸ್. ಅದು ಸ್ವಲ್ಪ ಹರಳಬೇಕು, ಆವಾಗ ಸ್ಮೆಲ್ ಬರುತ್ತೆ. ನೋಡಿ, ಈ ಥರ ಕಟ್ತಾ ಬಂದರೆ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ಹೂವು ಕಟ್ಕೊತಾ ಬನ್ನಿ. ನಾವು ಇನ್ನೊಂದು ಸ್ವಲ್ಪ ಕಟ್ಟಬೇಕು. ಸೊ ಆಮೇಲೆ ಫೈನಲ್ ಆದಮೇಲೆ ಯಾವ ಥರ ಅಂತ ತೋರಿಸ್ತೀನಿ, ಯಾವ ಥರ ಕಟ್ಟಿದ್ರೆ ಯಾವ ಥರ ಇರುತ್ತೆ ಅಂತ. ಸೊ ನೋಡಿ.